Hi friends, ಎಲ್ಲರಿಗೂ ಸುಸ್ವಾಗತ. ಇವತ್ತು ನಾನು ಒಂದು ನೋವಿನ ಎಣ್ಣೆ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ, ಆ ನೋವಿನ ಎಣ್ಣೆನ ಹೇಗೆ ರೆಡಿ ಮಾಡೋದು ಅಂತೇಳಿ ನೋಡೋಣ. ನಾನಿಲ್ಲಿ ಮೊದಲಿಗೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡಿದ್ದೀನಿ. ಒಂದು ಬಣ್ ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ನಷ್ಟು ಸಾಸಿವೆ ಎಣ್ಣೆ ಹಾಕ್ಕೊಳ್ಳಿ. ಸಾಸಿವೆ ಎಣ್ಣೆ ಹಾಕಿದ್ರೆ ಮಾತ್ರ ನೋವು ಸ್ವಲ್ಪ ಕಮ್ಮಿ ಆಗುತ್ತೆ ಬೇರೆ ಎಲ್ಲ ಎಣ್ಣೆಗಿಂತ. ಈಗ ಇದಕ್ಕೆ ನಾನು ಮೂರು ಟೇಬಲ್ ಸ್ಪೂನ್ನಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ನೊರೆ ಸ್ವಲ್ಪ ಕಮ್ಮಿ ಆದಮೇಲೆ ಇದಕ್ಕೆ ಕಟ್ ಮಾಡಿರುವಂಥ ಒಂದು ಇಂಚಷ್ಟು ಶುಂಠಿ ಹಾಕ್ಕೊಳ್ಳಿ. ಈಗ ಇದಕ್ಕೆ ಒಂದೂವರೆ ಟೇಬಲ್ ಸ್ಪೂನ್ನಷ್ಟು ಮೆಂತ್ಯಕಾಳು ಹಾಕೋತಾ ಇದ್ದೀನಿ. ನಂತರ ಎರಡು ಟೇಬಲ್ ಸ್ಪೂನ್ನಷ್ಟು ಈರುಳ್ಳಿ ಹಾಕ್ಕೊಳ್ಳಿ. ಇದೆಲ್ಲ ಅಡುಗೆಗೆ ಉಪಯೋಗಿಸುವಂಥ ಸಾಮಗ್ರಿನೇ ಹಾಕೋತಾ ಇದ್ದೀನಿ. ಇದೆಲ್ಲ ನೋವನ್ನು ಕಮ್ಮಿ ಮಾಡುತ್ತೆ. ಈಗ ಇದಕ್ಕೆ ಎರಡು ಇಂಚಷ್ಟು ಚಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೂವರೆ ಟೇಬಲ್ ಸ್ಪೂನ್ನಷ್ಟು ಓಮ ಹಾಕ್ಕೊಳ್ಳಿ. ಈಗ ಹದಿನೈದು ಲವಂಗನ ಹಾಕೋತಾ ಇದ್ದೀನಿ. ಈಗ ಇದನ್ನು ಒಂದು ಐದು ನಿಮಿಷ ಇದನ್ನು ಹೀಗೆ ಕಾಯೋದಕ್ಕೆ ಬಿಡಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇದಿಷ್ಟನ್ನು ನೀವು ಕಾಯಿಸ್ಕೋಬೇಕು. ನೀವು ಜೋರಾಗಿ ಇಟ್ಕೊಂಡ್ರೆ ಫುಲ್ಲು ಕರಟಿ ಹೋಗುತ್ತೆ, ಎಣ್ಣೆಗೆಲ್ಲ ಅದ್ರದ್ದು ಸತ್ವ ಹಿಡ್ಕೊಳ್ಳಲ್ಲ. ಈಗ ಒಂದು ಐದು ನಿಮಿಷ ಇದನ್ನು ಕಾಯಿಸಿದ ನಂತರ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನಂತರ ಇದನ್ನು ತಣ್ಣಗಾಗಲು ಇಡ್ತಾಯಿದ್ದೀನಿ. ಈಗ ಸ್ವಲ್ಪ ತಣ್ಣಗಾಗಿದೆ, ತುಂಬಾ ತಣ್ಣಗಾಗೋದೇನು ಬೇಡ. ಈಗ ಕ್ಲೀನಾಗಿರೋ ಬಟ್ಟೆಯಲ್ಲಿ ಒರೆಸ್ಕೊಂಡಿರೋ ಬೌಲ್ಗೆ ಇದನ್ನೆಲ್ಲ ಸೋಸ್ಕೊಳ್ಳೋಣ. ನಾನೀಗ ಎಣ್ಣೆನ ಯಾವ ರೀತಿ ಹಚ್ಕೊಳ್ಳೋದಂತನೂ ತೋರಿಸ್ತೀನಿ. ಅದಕ್ಕೆ ಮೊದಲಿಗೆ ಬಿಸಿನೀರಲ್ಲಿ ಶಾಖ ಕೊಟ್ಕೋಬೇಕು. ಕ ನಿಮಗೆ ಎಲ್ಲಿ ನೋವಿದೆ ಅಲ್ಲಿ ನಾನು ಬಿಸಿನೀರು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದರಲ್ಲಿ ಒಂದು ಬಟ್ಟೆನ ಅದ್ಬಿಟ್ಟು ಈಗ ಶಾಖ ಕೊಟ್ಕೊಳ್ಳೋಣ. ಎಲ್ಲಿ ನಿಮಗೆ ನೋವಿದೆ ಅಲ್ಲಿ ಹೀಗೆ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಶಾಖ ಕೊಡಿ. ನಂತರ ಆ ಎಣ್ಣೆಯಲ್ಲಿ ಮಸಾಜ್ ಮಾಡ್ಕೋಬೇಕು. ಚೆನ್ನಾಗಿ ಮಸಾಜ್ ಮಾಡ್ಕೊಂಡ ನಂತರ ಮತ್ತೆ ಬಿಸಿನೀರಲ್ಲೇ ಶಾಖ ಕೊಟ್ಕೋಬೇಕು. ನೀವು ಈ ಥರ ಶಾಖ ಕೊಟ್ಕೊಳ್ಳೋದು ಬೇಡ ಅಂದರೆ ನೀವು ಸ್ವಲ್ಪ ಎಣ್ಣೆನ ಬಿಸಿ ಬಿಸಿ ಮಾಡಿಕೊಂಡು ಹಚ್ಕೊಂಡ್ರೂ ಆಗುತ್ತೆ. ನಾನಿಲ್ಲಿ ಶಾಖ ಕೊಟ್ಟು ಬಿಸಿ ಮಾಡ್ಕೋತೀನಿ. ನೀವು ಎಣ್ಣೆನ ಪದೇ ಪದೇ ಬಿಸಿ ಮಾಡಿದ್ರೆ ಅದ್ರದ್ದು ಪವರೆಲ್ಲ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಒಂದು ಎರಡರಿಂದ ಮೂರು ತಿಂಗಳು ಒಂದು ಕ್ಲೀನ್ ಜಾರಲ್ಲಿ ಹಾಕಿಬಿಟ್ಟಿಟ್ರೆ ಎರಡರಿಂದ ಮೂರು ತಿಂಗಳು ಏನೂ ಆಗಲ್ಲ. ಒಂದು ಸಲ ಟ್ರೈ ಮಾಡಿ. Thank you for watching.